ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಎಸ್ ಅಕ್ಷರದ ಹೆಸರುಗಳು. ಎಸ್ ಅಕ್ಷರದ ಈ ಒಂದು ಹೆಸರುಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಸಾನ್ನಿಧ್ಯ, ಸ್ನೇಹ, ಸ್ತನ್ಯ, ಸ್ಫೂರ್ತಿ, ಸ್ವಾತಿ, ಶ್ರಾವ್ಯ, ಶ್ರೇಯ, ಶ್ರಿಯಾ, ಶ್ರೀನಿಧಿ, ಸನ್ನಿಧಿ, ಸೋನಾಕ್ಷಿ, ಸೌಮ್ಯ, ಸೌಂದರ್ಯ, ಸಂಕೀರ್ತನ, ಸಂಹಿತಾ, ಸಂಜಯ್, ಸಂತೋಷ್, ಸಾಗರ್, ಸಚಿನ್, ಸಮೀರ್, ಸಂಕಲ್ಪ್, ಸತ್ಯ, ಸೌರಭ್, ಸುರೇಶ್, ಸುದೀಪ್, ಸಾನ್ವಿ, ಸೌರವ್, ಸಿದ್ಧಾರ್ಥ್, ಸೂರ್ಯ, ಶ್ರೀಧರ್, ಶ್ರೀನಿವಾಸ್, ಶ್ರೇಯಾಸ್, ಶ್ರೇಯಸ್, ಶ್ರದ್ಧಾನಂದ್, ಸಾರಿಕಾ, ಸಮೀಕ್ಷಾ, ಸಂಯುಕ್ತ, ಸುವರ್ಣ, ಸಾನ್ನಿಧ್ಯ, ಸಾನಿಕಾ, ಸಾರಿಕಾ, ಸಾರಾ, ಸಾವಿತ್ರಿ, ಸಿರಿ, ಸಿಂಧು, ಸಮನ್ವಿ, ಸೀಮಾ, ಸ್ಮೃತಿ, ಸುನೆ, ಸುಚೇತಾ, ಸುಕನ್ಯಾ, ಸೃಷ್ಟಿ, ಸಾರಾ, ಸುಕೃತ್, ಸುಗಂಧ್, ಸುಜಾತ, ಸುನಯನ, ಸುನಂದ, ಸಹನಾ, ಸುಮತಿ, ಸುಪ್ರಿಯಾ, ಸುಮನ, ಸುಮಾ, ಸುಮಂಗಲ, ಸುಮಿತ್ರಾ, ಸುರಭಿ, ಸುಲಕ್ಷಣ, ಸುರೇಖಾ, ಸಾನ್ವಿ, ಸಂಗೀತಾ, ಸರೋಜಾ, ಸರೋಜಿನಿ, ಶಿವರಾಜ್, ಸಮರ್ಥ್, ಸಂಕೇತ್, ಸಂಜಯ್, ಸಮೀಕ್ಷ, ಸೃಷ್ಟಿ, ಸಮೀರನ್, ಸತ್ಯ, ಸದಾನಂದ್, ಸನತ್, ಸನವಿ, ಸನೀತ್, ಸನ್ಮಯ್, ಸಪನ್, ಸಫಲ್, ಸಬಲ್, ಸಬರಿ, ಸಮೀರ್, ಸಂಭವ್, ಸಯನ್, ಸರಸ್, ಸರಳ, ಸರ್ವೇಶ್, ಸಹಜ್, ಸಹಸ್, ಸಾತ್ವಿಕ, ಸಾಹಿಲ್, ಸಿದ್ಧಾಂತ್, ಸಿದ್ದೇಶ್, ಸಂಪತ್, ಸಿಂಚನಾ, ಸುಮಿತ್, ಸೋಹನ್, ಸುನೀಲ್, ಸ್ನೇಹಿತ್, ಶ್ರೀ, ಶ್ರೀರಾಜ್, ಸ್ವರೂಪ್, ಶ್ರೀಧರ್, ಶ್ರೇಯಸ್, ಸ್ಮರಣ್, ಸಾರ್ಥಕ್, ಸಾಗರ್, ಸಚಿನ್, ಸಮೀರ್, ಶ್ರೀಧರ್, ಸ್ವರೂಪ್, ಸಿದ್ದು, ಸುದೀಪ್, ಶಿವಂಶ್, ಶೌರ್ಯ, ನುತ್ರಾ, ಶುಭಂ, ಶ್ರೀರಸ್ತು, ಶುಭ. ಈ ಒಂದು ಎಸ್ ಅಕ್ಷರದ ಹೆಸರುಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.